ಅಕ್ಕ, ತಿಂಡಿ ರೆಡಿನಾ?
ಆಯಿತು, ಕುತ್ಕೊಮ್ಮ ಎರಡು ನಿಮಿಷ. ತಗೊಮ್ಮ.
ಲಕ್ಷ್ಮಿ, ಬಾಯಿಲಿ ಲಕ್ಷ್ಮಿ.
ಹಾಂ ಅತ್ತೆ, ಬಂದೆ. ಸೌಮ್ಯ, ಈ ಬಟ್ಟೆ ಒಣಗಾಕ್ಬಿಡಮ್ಮ.
ಆಗಲ್ಲಕ್ಕ, ನನಗೆ ಆಫೀಸಿಗೆ ಟೈಮ್ ಆಗ್ತಿದೆ, ನೀವೇ ಒಣಗಾಕೊಂಬಿಡಿ.
ಏನತ್ತೆ?
ಮಧ್ಯಾಹ್ನ ಊಟಕ್ಕೆ ರೂಪ ಬರ್ತಿದ್ದಾಳೆ, ಪಲಾವು ಪನ್ನೀರ್ ಫ್ರೈ ಮಾಡು.
ಸರಿ ಅತ್ತೆ, ಆಯಿತು.
ಅತ್ತೆ, ಆಫೀಸ್ಗೆ ಹೋಗಿ ಬರ್ತೀನಿ. ಹ್ಞೂ, ಸರಿಮಾ.
ಅತ್ತೆ, ನಾನು ಆಫೀಸಿಗೆ ಹೊರಡ್ತೀನತ್ತೆ.
ಹಾಂ, ಸರಿಮಾ.
ಅತ್ತೆ, ಅಡುಗೆ ಎಲ್ಲ ಆಯಿತು. ಅತ್ತೆ, ಅದೇ ಕೆಲ್ಸದ ಹೇಳಿದ್ನಲ್ಲ, ಮುಂದಿನ ವಾರದಿಂದ ಹೋಗೋದಾ?
ನೀನು ಕೆಲ್ಸಕ್ಕೆ ಹೋದರೆ ಮನೆ ಕೆಲಸ ಮಾಡೋರು ಯಾರು? ಅವರಿಬ್ಬರು ಕೆಲಸ ಮಾಡ್ತಿದ್ದಾರೆ, ನೀನು ಮನೆ ಕೆಲಸ ಮಾಡ್ಕೊಂಡಿರು ಸಾಕು.
ಯಾಕತ್ತೆ, ನಾನು ಮಾತ್ರ ಯಾಕೆ ಮನೆ ಕೆಲಸ ಮಾಡ್ಕೊಂಡಿರಬೇಕು?
ಅವರಿಬ್ಬರು ಚೆನ್ನಾಗಿ ಓದ್ಕೊಂಡಿದ್ದಾರೆ, ಕೆಲಸ ಮಾಡ್ತಿದ್ದಾರೆ.
ನಾನು ಓದ್ಕೊಂಡಿದ್ದೀನಲ್ಲ ಅತ್ತೆ.
ನೀನು ಓದಿರೋ ಓದ್ಗೂ ಅವ್ರಿಗೂ ಎಲ್ಲಿಂದ ಎಲ್ಲಿಗೆ.
ಸರಿ ಅತ್ತೆ.